Piriyapattana ತಾಲೂಕಿನ ಬೆಕ್ಕರೆ ಗ್ರಾಮದ ಶ್ರೀ ಕಾಳಿಕಾಂಬ ಅಮ್ಮನವರ ದೇವಾಲಯದಲ್ಲಿ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಯಿತು. ಪುರೋಹಿತರಾದ ರಾಮಸ್ವಾಮಾಚಾರ್ ನೇತೃತ್ವದಲ್ಲಿ ಬೆಳಿಗ್ಗೆ ಗಂಗಾಸ್ಥಾನದಲ್ಲಿ ಪೂಜೆ ನೆರವೇರಿಸಿ ಮಹಿಳೆಯರು ಕಳಸ ತಂದು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದರು. ಬಳಿಕ ದೇವಾಲಯ ಆವರಣದಲ್ಲಿ ವಿವಿಧ ಬಗೆಯ ಹೋಮ ನೆರವೇರಿತು. ತದನಂತರ ಅರ್ಚಕರಾದ ಚಂದ್ರಶೇಖರ್ ನೇತೃತ್ವದಲ್ಲಿ ದೇವಾಲಯದಲ್ಲಿನ ಶ್ರೀ ಕಾಳಿಕಾಂಬ ಅಮ್ಮನವರ ವಿಗ್ರಹಕ್ಕೆ ಕುಂಕುಮಾರ್ಚನೆ, ಅಭಿಷೇಕ ಸೇರಿದಂತೆ ಹಲವು ಬಗೆಯ ಧಾರ್ಮಿಕ ಪೂಜೆಗಳು ನಡೆದ ನಂತರ ವಿವಿಧ ಬಗೆಯ ಪುಷ್ಪಗಳಿಂದ ಅಲಂಕರಿಸಿ ಮಹಾಮಂಗಳಾರತಿ ನೆರವೇರಿಸಿ ಭಕ್ತರಿಗೆ ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣೆ ನಡೆಸಲಾಯಿತು. ಮಾಜಿ ಶಾಸಕರಾದ ಕೆ ಮಹದೇವ್ರವರು ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಬೆಕ್ಕರೆ ಸೇರಿದಂತೆ ಸುತ್ತಮುತ್ತಲ ಬೆಕ್ಕರೆ ಸೇರಿದಂತೆ ಸುತ್ತಮುತ್ತಲ ಗ್ರಾಮದ ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭ ವಿಶ್ವಕರ್ಮ ಸಮಾಜದ ಯಜಮಾನರಾದ ವಿರೂಪಾಕ್ಷಾಚಾರ್, ದೇವಾಲಯ ಸಮಿತಿ ಅಧ್ಯಕ್ಷ ಸೋಮಶೇಖರ್, ಕಾರ್ಯದರ್ಶಿ ಭಾಸ್ಕರಾಚಾರ್, ಖಜಾಂಚಿ ಚಂದ್ರಶೇಖರ್, ಅರ್ಚಕರಾದ ಪರಶಿವಮೂರ್ತಿ, ನಾಗೇಂದ್ರ ಆಚಾರ್, ಮುಖಂಡರಾದ ರುಕ್ಮಾಂಗದಾಚಾರ್, ಸೋಮಶೇಖರ್, ನಂಜುಂಡಸ್ವಾಮಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಅವಕಾಶ ಮಾಡಿಕೊಟ್ರು. ಹಾಗೆ ನಮ್ಮ ಚಿಕ್ಕಪ್ಪ ಚಂದ್ರಶೇಖರ್ ದಬಾರವರು ಹಾಗೂ ಈ ದೇವಸ್ಥಾನಕ್ಕೆ ಮೂಲ ಕಾರಣವಾದಂತ ಚಂದ್ರಣ್ಣವರು ಶಿಲ್ಪಿಗಳು ಅವರು ಸಹ ಅವರು ಮತ್ತೆ ಇಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗ್ಬೇಕಾದ್ರೆ ಒಂದು ರೂಪಾಯಿ ಕೊಟ್ಟಿರ್ಲಿ, ನೂರು ರೂಪಾಯಿ ಕೊಟ್ಟಿರ್ಲಿ, ಸಾವಿರ ಕೊಟ್ಟಿರ್ಲಿ, ಅದು ಮುಖ್ಯ ಅಲ್ಲ. ಯಾತಕ್ಕೆ ಅಂದ್ರೆ ಒಂದು ಉದಾಹರಣೆ, ಈ ಬಾಹುಬಲಿಗೆ ಕ್ಷೀರಾಭಿಷೇಕ ಮಾಡುವಾಗ ಆ ಕೊಟ್ಟಂದನ್ನ ಉಪಯೋಗ ಮಾಡಬೇಕು. ಆದ್ರೆ ಇಲ್ಲಿ ವಿಪಕ್ಷ ಇಲ್ಲಿ ಕೆಲವು ಭಕ್ತಾದಿಗಳು ದೇವಸ್ಥಾನದ ಪಕ್ಕದಲ್ಲಿ ಆ ಖಾಲಿಯಾದ ಜಾಗದಲ್ಲಿ ಒಂದು ಅಡುಗೆ ಮಾಡೋದಕ್ಕೆ ಒಂದು ಅಡುಗೆ ಮನೆ, ಮತ್ತೆ ಕೆಲವು ಅನಿವಾರ್ಯವಾದ ಕೆಲವು ಸೌಕರ್ಯಗಳನ್ನ ರೂಪಿಸ್ಕೊಳ್ಳೋಕ್ಕೋಸ್ಕರ ಭಕ್ತಾದಿಗಳು ಅವರ ಶಿಕ್ಷಾನುಸಾರ ನಾವು ಇಷ್ಟನ್ನ ಕೊಟ್ಟಿ ಅನ್ನಂತ ಹೇಳಿದಾರಂತೆ. ಅವರು ಹೆಚ್ಚಿನ ರೀತಿಯಲ್ಲಿ ತನು ಮನ ಧನವನ್ನ ಕೊಟ್ಟು.
ಅಲ್ಲೇ ಅಲ್ಲೇ ಆಚೆ ದಶಾನಮನೋರಂ ಕಪಿಲಾಕೃತಂ ರಹಿತಂ ರೂಪಮಾಖ್ಯಾಪಯಾಮಿ. ಕರ್ಪೂರಮಂಗಳನೀರಾಂಜనం ದರ್ಶಯಾಮಿ. ಕರ್ಪೂರ ಗುಹಾವೂರ್ಜಯಾತನ ಮಹೇರೇಣ ಚಕ್ರದೇವ ಶತಮೋರಸ ತಸ್ಯ ಬಾಧಾಯತನ ಉಷಾತಿರ್ಮಾತ ತಸ್ಮಾರಂಗಮಾವೋ ವಾ. ಫಸ್ಟ್ ಗಣಪತಿಗೆ ರಕ್ಷೆಗೆ ಚತುರ್ಥಂ ತನ್ನೋದಂ ಧ್ಯಾಯೇ ಸರ್ವವಿಘ್ನೋಪಶಾಂತೆ ಅಗಜಾನ ಪದ್ಮಾರ್ಕಂ ಗಜಾನಮಾರ್ಷಮಣ ಏಕದಂತ ಭಕ್ತಾನಾಂ ಏಕದಂತ ಉಪಾಸ್ಮಹೇ. ಶ್ರೀ ಮಹಾಗಣಾಧಿಪತೇ ನಮಃ. ಏಕದಂತಾಯ ವಿಘ್ನೋಕ್ರತುಂಡಾಯ ಧೀಮಹಿ ತನ್ನೋ ದಂತ ಪ್ರಚೋದಯಾತ್. ಓಂ ಶ್ರೀ ಮಹಾಗಣಾಧಿಪತೇ ನಮಃ. ಚಕ್ರದೇವತಾಭ್ಯೋ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಓಂ ದಶಾನಂ ಗೋಕುಲಂ ಜಲಂ ಕಪಿಲಾಕೃತಂ ರಹಿತಂ.